ಸಿಎಂ, ಡಿಸಿಎಂ ಅಥವಾ ಆಹ್ವಾನಿತರು ಅಲ್ಲಿ ಬಂದು ರಾಜ್ಯಪಾಲರನ್ನ ಅಲ್ಲಿ ಬರಮಾಡಿಕೊಳ್ಳಬೇಕಾದದ್ದು ಶಿಷ್ಟಾಚಾರ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಶಿಷ್ಟಾಚಾರವನ್ನು, ಆಚಾರವನ್ನು, ವಿಚಾರವನ್ನು ಎಷ್ಟರ ಮಟ್ಟಿಗೆ ಗಾಳಿಗೆ ತೂರಿದೆ, ತಮ್ಮ ದಾಷ್ಟ್ಯ, ದರ್ಪ, ದುರಹಂಕಾರವನ್ನ ಮೆರೆತಾ ಇದೆ ಅಂತಂದ್ರೆ, ರಾಜ್ಯಪಾಲರು ಬಂದು ಪಾಪ ಈ ಸಿಎಂ ಸಾಹೇಬರು ಬರುವುದನ್ನ ಕಾಯ್ಬೇಕಾಯ್ತು. ಸಿದ್ದರಾಮಯ್ಯನವರ ಬಂಡತನಕ್ಕೆ ಅನಂತ ಅವಕಾಶ. ಅವರು ಯಾವ ದರ್ಜೆಯಲ್ಲಿ ಬೇಕಾದ್ರೆ ಏನ್ ಬೇಕಾದ್ರೂ ಸಮರ್ಥನೆ ಮಾಡ್ಕೊಳ್ಳಿಕ್ ಹೋಗ್ತಾರೆ, ಸತ್ಯದ ತಲೆಗೆ ಹೊಡೆದಂಗೆ ಮಾತಾಡ್ತಾರೆ. ನಾವು ಸಿದ್ದರಾಮಯ್ಯನವರಿಂದ ಇದನ್ನ ನಿರೀಕ್ಷಣೆ ಮಾಡಿರ್ಲಿಲ್ಲ. ಎರಡನೇ ಅವಧಿಯ ಮುಖ್ಯಮಂತ್ರಿ ಆದ ನಂತರ ಸಿದ್ದರಾಮಯ್ಯನವರ ನಿಜವಾದ ಒಳಗಿನ ರಾಜಕೀಯದ ಆಟ ಆವುಟ ಮತ್ತೆ ಅದರ ಮಸಲತ್ತು, ಷಡ್ಯಂತ್ರ, ಅದರ ಇಡೀಯದಾದಂತ ಅಧಿಕಾರ ರಾಜಕಾರಣಕ್ಕೆ ಬೇಕಾದಂಥ ಎಲ್ಲ ಒಂದು ಆ ಚಾತುರ್ಯವನ್ನ ಒಳಗಡೆ ಏನು ಬಚ್ಚಿಟ್ಕೊಂಡಿದ್ರಲ್ಲ ಅದನ್ನ ಸಂಪೂರ್ಣವಾಗಿ ಹೊರಗಡೆ ಹಾಕಿ ಅವರು ಬೆತ್ತಲಾದಂತ ಸಂದರ್ಭ ಏನಾದ್ರು ಇದ್ರೆ ಈ ಎರಡು ಕಾಲು ವರ್ಷದ ಅಧಿಕಾರದ ಅವಧಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕಳೆದ ಒಂದು ಒಂದೂವರೆ ದಿನದಲ್ಲಿ ಆರ್ ಸಿ ಬಿ ಕಾಲ್ತುಳಿತದ ಪ್ರಕರಣಕ್ಕೆ ಒಂದು ನಿರ್ಣಾಯಕವಾದ, ಖಚಿತವಾದ ಮತ್ತು ಸರ್ಕಾರವೇ ಪ್ರತಿಯೊಂದಕ್ಕೂ ಕೂಡ ಹೊಣೆಗಾರಿಕೆಯನ್ನು ಹೊರಲೇಬೇಕಾದಂಥ ಒಂದು ಅನಿವಾರ್ಯತೆ ಮತ್ತು ಸತ್ಯದ ನೆಲೆ ಗೋಚರಿಸಿದೆ. ಒಂದು ಜನದೇಗುಲದಲ್ಲಿ ಕುಳಿತು ಜನಾಧಿಕಾರದ ಸೂತ್ರವನ್ನು ಹಿಡಿದಂಥ ಒಬ್ಬ ವ್ಯಕ್ತಿ ನಿಂತಲ್ಲಿ ಕುಂತಲ್ಲಿ ಸಾರ್ವಜನಿಕ ಜೀವನದಲ್ಲಿ, ಅದರಲ್ಲೂ ಹನ್ನೊಂದು ಜನರ ಅಮಾಯಕರ ಒಂದು ಕಾಲ್ತುಳಿತದ ಪರಿಣಾಮವಾಗಿ ಏನು ಅವಘಡ ನಡೆದಿದೆ, ಬಲಿಯಾಗಿದೆ, ಹನ್ನೊಂದು ಕುಟುಂಬಗಳ ಭವಿಷ್ಯದ ಜ್ಯೋತಿ ಆರಿದೆ, ಅಂಥ ಒಂದು ಘಟನೆಯನ್ನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತನ್ನ ಕುರ್ಚಿ ಭದ್ರತೆಗಾಗಿ, ತನ್ನ ಸರ್ಕಾರದ ಮುಖ ಉಳಿಸಿಕೊಳ್ಳುವುದಕ್ಕಾಗಿ ಅಥವಾ ತನ್ನವರ ತಲೆದಂಡವನ್ನು ತಪ್ಪಿಸುವುದಕ್ಕಾಗಿ ಹಸಿ ಹಸಿಯಾದ ಸುಳ್ಳನ್ನು ಮುಖ್ಯಮಂತ್ರಿಯ ಕುರ್ಚಿಯಲ್ಲಿ ಕೂತೂ ಕೂಡ ಜನಾಧಿಕಾರದ ಒಂದು ನೆಲೆಯಲ್ಲಿ ಅತ್ಯಂತ ಸ್ಪಷ್ಟ ಮತ್ತು ನೇರವಾಗಿ, ಪ್ರಾಂಜಲವಾಗಿ, ಟ್ರಾನ್ಸ್ಪರೆಂಟ್ ಆಗಿ ಇರಬೇಕಾದಂಥ ಮುಖ್ಯಮಂತ್ರಿಗಳೇ ಸುಳ್ಳನ್ನ ಸತ್ಯದ ತಲೆಗೆ ಹೊಡೆದಾಗೆ ಹೇಳಿದ್ದಾರೆ ಅನ್ನೋದು ರಾಜಭವನ ಇವತ್ತು ಸ್ಪಷ್ಟಪಡಿಸಿದೆ. ಹಾಗಾದರೆ ರಾಜಭವನ ಹೇಳಿದ್ದೇನು? ರಾಜ್ಯಪಾಲರ ಒಂದು ಭವನದಿಂದ ಯಾವ ರೀತಿಯ ಸಂದೇಶ ಬಂದಿದೆ? ಅದರ ಜೊತೆಗೆ ನಿನ್ನೆ ಏನು ಕೋರ್ಟು ಯಾವ ರೀತಿಯ ತಪರಾಕೆ ಹಾಕಿತು?
ಕಾಲಾವಕಾಶವನ್ನು ಕೇಳಲಾಯಿತು. ಒಂದು ತಿಂಗಳಲ್ಲಿ ಈಗ ಕುನ್ನಾ ಅವರ ನೇತೃತ್ವದಲ್ಲಿ ಸತ್ಯಶೋಧಕ್ಕೆ ಒಂದು ಕಮಿಟಿ ಆಗಿದೆ, ತನಿಖೆಗೆ ಒಂದು ಕಮಿಟಿ ಆಗಿದೆ, ಅದರ ಮೇಲೆ ಪ್ರಭಾವ ಬೀರ್ತದೆ ಅಂತಂದ್ರೂ ಕೂಡ ಕೋರ್ಟು ದ್ವಿಸದಸ್ಯ ಪೀಠ ಕೇಳಲಿಲ್ಲ. ಕೋರ್ಟು ಅತ್ಯಂತ ಕಠಿಣ ಶಬ್ದಗಳಲ್ಲಿ ಸರ್ಕಾರಕ್ಕೆ ತಪರಾಕಿ ಹಾಕಿದೆ. ಜೂನ್ ಹನ್ನೆರಡಕ್ಕೆ ವರದಿ ಸಲ್ಲಿಸುವಂತೆ ಹೇಳಿದೆ. ಹಾಗಾದರೆ ಇನ್ನೊಂದು ಹೈಕಮಾಂಡಿನ ಪ್ರತಿಕ್ರಿಯೆ ಏನು? ದಿಢೀರಾಗಿ ಎಲ್ಲ ಕಾಂಗ್ರೆಸ್ ನಾಯಕರು ದೆಹಲಿಗೆ ಓಡ್ತಾ ಇರೋದು ಯಾಕೆ? ಡಿ ಸಿ ಎಂ ಮತ್ತು ಸಿ ಎಂ ಅನ್ನ ಅತ್ಯಂತ ತ್ವರಿತವಾಗಿ ಹೈಕಮಾಂಡು ಕರೆಸಿಕೊಂಡು ಯಾವ ರೀತಿಯ ಪಾಠವನ್ನ ಮಾಡಿದೆ? ಹಾಗಾದರೆ ಯಾರ್ದಾದ್ರೂ ತಲೆದಂಡ ಆಗತ್ಯೆ? ಸಂಪುಟ ಪುನರ್ರಚನೆ ಆಗತ್ಯೆ? ನಾಲ್ಕು ಜನರ ಒಂದು ಎಂ ಎಲ್ ಸಿ ಸೀಟಿನ ಏನು ಅಭ್ಯರ್ಥಿಗಳ ಆಯ್ಕೆ ಅಖೈರಾದ ಆಗಿ ಇನ್ನೇನು ರಾಜ್ಯಪಾಲರ ಭವನಕ್ಕೆ ಅದನ್ನು ಕಳಿಸಬೇಕು ಅಂತಿರುವ ಹೊತ್ತಿಗೆನೆ ಹೈಕಮಾಂಡು ತಡೆದದ್ದು ಯಾಕೆ? ಈ ಸಿದ್ದರಾಮಯ್ಯನವರ ಇಡೀಯದಾದಂಥ ಅಧಿಕಾರ ರಾಜಕಾರಣದ ಒಂದು ಹಿಕಮತ್ತು, ಕರಾಮತ್ತು, ಜನದೇಗುಲದಲ್ಲಿ ಕುಳಿತು ಜನರನ್ನ ಮೋಸ ಮಾಡುವ, ಸುಳ್ಳು ಹೇಳುವ ಈ ಇಡೀ ಕಾರ್ಯಭಾರ, ಕಾರ್ಯ ಕಾರಸ್ಥಾನ ಸಂಪೂರ್ಣವಾಗಿ ಬೆತ್ತಲಾಗಿರುವುದು ಹೇಗೆ? ಈ ಎಲ್ಲ ವಿಚಾರಗಳನ್ನು ವಿವರವಾಗಿ ನಿಮ್ಮೆದುರು ಇಡಬೇಕು. ಕಾಲ್ತುಳಿತದ ಪ್ರಕರಣದಂಥ ಅಮಾನುಷ ಘಟನೆಯನ್ನು ಕೂಡ ರಾಜಕೀಯಕ್ಕೆ ಬಳಸಿಕೊಳ್ಳುವುದಕ್ಕೆ ಸಿದ್ದರಾಮಯ್ಯನವರು ಮುಂದಾದದ್ದಿದೆಯಲ್ಲ, ಇದೊಂದು ಇಡೀ ಚರಿತ್ರೆಯ ಅತ್ಯಂತ ಕರಾಳವಾದಂಥ ಒಂದು ಕ್ಷಣ ಮತ್ತು ಹೇಯವಾದಂಥ ಘಟನೆ ಅಂತ ಹೇಳ್ತಾ ಅದರ ವಿವರಗಳನ್ನು ಕೊಡಲಿಕ್ಕೆ ನಿಮ್ಮೆದುರು ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಇದೇ ಸಿದ್ದರಾಮಯ್ಯನವರು ತಮ್ಮದಲ್ಲದ ತಪ್ಪಿಗೆ ಪ್ರತಿಯೊಬ್ಬರನ್ನೂ ಹಣಿಯುವ ಕೆಲಸವನ್ನು ಮಾಡಿದರು. ಪೊಲೀಸ್ ಅಧಿಕಾರಿಗಳನ್ನು ಅನಾವಶ್ಯಕವಾಗಿ ಅವರು ಮೊದಲೇ ನಿರಾಕರಿಸಿದರು. ಇಂಥ ದಿಢೀರ್ ಕಾರ್ಯಕ್ರಮ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ನಮಗೆ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳಿದರು. ಅದರಲ್ಲೂ ಎರಡು ಕಡೆ ಕಾರ್ಯಕ್ರಮ, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು, ಅತ್ಯಂತ ಸೂಕ್ಷ್ಮವಾದಂಥ ಭದ್ರತೆಯ ಪ್ರಶ್ನೆ, ಇವ್ಯಾವುದೂ ನಮ್ಮ ಹತ್ರ ಸಮಯದ ಈ ಸಮಯದಲ್ಲಿ ಸಾಧ್ಯವಿಲ್ಲ ಅಂತ ಹೇಳಿದ್ರು ಕೂಡ ಸರ್ಕಾರ ಅದನ್ನು ದಿಮಿ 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 ಅಂತ ಆ ಕ್ರೆಡಿಟನ್ನು ಬಾಚಿಕೊಳ್ಳುವ, ಅದರ ರಾಜಕೀಯ ಲಾಭವನ್ನು ಪಡೆಯುವ, ತಾವೇನೋ ಒಂದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗುವ ಆ ಪ್ರಚಾರದ ದಾಹ, ದೌಡು ಇವೆಲ್ಲದಕ್ಕೆ ಎಲ್ಲ ಪೊಲೀಸರ ಹಿರಿಯ ಅಧಿಕಾರಿಗಳ ಸೂಚನೆ, ಸಲಹೆ, ಅವರ ತೀರ್ಮಾನ, ನಿರಾಕರಣೆ ಎಲ್ಲವನ್ನ ಬದಿಗೊತ್ತಿ ಕಾರ್ಯಕ್ರಮವನ್ನು ಮಾಡ್ತು. ಆ ಕಾರ್ಯಕ್ರಮವನ್ನು ಮಾಡಿದ ನಂತರ ಕಾಲ್ತುಳಿತಾಯಿತು, ಹನ್ನೊಂದು ಜನ ಅಸುನೀಗಿದ್ರು. ಈ ಪ್ರಕರಣವನ್ನ ಕೊನೆಗೂ ಪ್ರಥಮ ಪತ್ರಿಕಾಗೋಷ್ಠಿಯಿಂದಲೇ ಅತ್ಯಂತ ಜಾಣ, ಚಾಣಾಕ್ಷ, ನಿಷ್ಣಾತ ರಾಜಕಾರಣಿಯಾದಂಥ ಸಿದ್ದರಾಮಯ್ಯನವರು ತಮ್ಮ ಮೇಲೆ ಬರುವ ಆರೋಪವನ್ನ, ಆಕ್ಷೇಪವನ್ನ, ಜನಾಕ್ರೋಶವನ್ನ ಸಂಪೂರ್ಣವಾಗಿ ಅಧಿಕಾರಿಗಳ ಮೇಲೆ ಹಾಕಲಿಕ್ಕೆ ಪ್ರಥಮವಾಗಿ ಮಾಡಿದ ಕೆಲಸ ಪೊಲೀಸ್ ಅಧಿಕಾರಿಗಳ ತಲೆದಂಡ, ಆಮೇಲೆ ರಾಜಕೀಯ ಕಾರ್ಯದರ್ಶಿಯ ತಲೆದಂಡ. ನಿಜವಾಗಿ ಯಾರು ಆರೋಪಿಗಳು, ನಿಜವಾಗಿ ಯಾರು ತಪ್ಪಿತಸ್ಥರು, ನಿಜವಾಗಿ ಯಾರು ಇಲ್ಲಿ ಕಲ್ಪ್ರಿಟ್ಟು, ಅವರನ್ನ ರಕ್ಷಿಸುವ ಕೆಲಸ. ಅದರ ಜೊತೆ ಪ್ರಥಮ ಪಾದದಲ್ಲಿ ಹೇಳಿದ್ದೇನು, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆದದ್ದು ವಿಧಾನಸೌಧದ ಎದುರಿನ ಕಾರ್ಯಕ್ರಮದಲ್ಲಿ ಆಯ್ತಾ? ಇಲ್ವಲ್ಲ. ವಿಧಾನಸೌಧದ ಎದುರಿನ ಕಾರ್ಯಕ್ರಮ ನಮ್ಮದು, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾರ್ಯಕ್ರಮ ನಮ್ಮದಲ್ಲ, ನಮಗೆ ಸಂಬಂಧ ಇಲ್ಲ ಅಂತ ಅಂದರು. ಆಮೇಲೆ ಮೈಸೂರಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೋಗಿ, ಯಾಕೆಂತಂದ್ರೆ ಅದರ ಮಧ್ಯೆ ಮಾಧ್ಯಮಗಳಲ್ಲಿ ಒಂದು ರಾಜ್ಯಪಾಲರನ್ನ ಕರೆದದ್ದು ಯಾರು, ರಾಜ್ಯಪಾಲರು ಬರುವ ಮೊದಲನೇ C M, D C M ಅಥವಾ ಆಹ್ವಾನಿತರು ಅಲ್ಲಿ ಬಂದು ರಾಜ್ಯಪಾಲರನ್ನ ಅಲ್ಲಿ ಬರಮಾಡಿಕೊಳ್ಳಬೇಕಾದದ್ದು ಶಿಷ್ಟಾಚಾರ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಶಿಷ್ಟಾಚಾರವನ್ನು, ಆಚಾರವನ್ನು, ವಿಚಾರವನ್ನು ಎಷ್ಟರ ಮಟ್ಟಿಗೆ ಗಾಳಿಗೆ ತೂರಿದೆ, ತಮ್ಮ ದಾಷ್ಟ್ಯ, ದರ್ಪ, ದುರಹಂಕಾರವನ್ನು ಮೆರೆತಾ ಇದೆ ಅಂತಂದ್ರೆ, ರಾಜ್ಯಪಾಲರು ಬಂದು ಪಾಪ ಈ ಸಿ ಎಂ ಸಾಹೇಬರು ಬರುವುದನ್ನು ಕಾಯಬೇಕಾಯ್ತು. ಬಹುಶಃ ಇದು ಒಂದು ಇತಿಹಾಸದ ಘಟನೆ. ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಮಾಧ್ಯಮಗಳು ಏನು ಪ್ರಶ್ನೆ ಮಾಡ್ತಾ ಬಂದವು, ನೀವು ರಾಜ್ಯಪಾಲರನ್ನ ಯಾರು ಕರೆದದ್ದು, ರಾಜ್ಯಪಾಲರನ್ನ ಕರೆದವರು ಯಾರು ಅನ್ನುವಂಥ ಪ್ರಶ್ನೆ ಬಂತು. ಯಾಕೆ ಈ ಪ್ರಶ್ನೆ ಹುಟ್ಕೊಳ್ತು ಅಂತಂದ್ರೆ, ಸ್ವತಃ ಸಿದ್ದರಾಮಯ್ಯನವರು ಮತ್ತೊಂದು ಚಾಲನ್ನ ಹರಿಬಿಟ್ರು. ಈ ಬಂಡತನಕ್ಕೂ ಒಂದು ಮಿತಿ ಇದೆ ಅಂತಾರೆ, ಆದರೆ ಸಿದ್ದರಾಮಯ್ಯನವರ ಬಂಡತನಕ್ಕೆ ಅನಂತ ಅವಕಾಶ. ಅವರು ಯಾವ ದರ್ಜೆಯಲ್ಲಿ ಬೇಕಾದರೆ ಏನು ಬೇಕಾದರೂ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ, ಸತ್ಯದ ತಲೆಗೆ ಹೊಡೆದಂಗೆ ಮಾತಾಡ್ತಾರೆ. ನಾವು ಸಿದ್ದರಾಮಯ್ಯನವರಿಂದ ಇದನ್ನು ನಿರೀಕ್ಷಣೆ ಮಾಡಿರಲಿಲ್ಲ. ಎರಡನೇ ಅವಧಿಯ ಮುಖ್ಯಮಂತ್ರಿ ಆದ ನಂತರ ಸಿದ್ದರಾಮಯ್ಯನವರ ನಿಜವಾದ ಒಳಗಿನ ರಾಜಕೀಯದ ಆಟ ಆವುಟ ಕ ಮತ್ತೆ ಅದರ ಮಸಲತ್ತು, ಷಡ್ಯಂತ್ರ, ಅದರ ಇಡೀಯದಾದಂಥ ಅಧಿಕಾರ ರಾಜಕಾರಣಕ್ಕೆ ಬೇಕಾದಂಥ ಎಲ್ಲ ಒಂದು ಆ ಚಾತುರ್ಯವನ್ನ ಒಳಗಡೆ ಏನು ಬಚ್ಚಿಟ್ಕೊಂಡಿದ್ರಲ್ಲ ಅದನ್ನ ಸಂಪೂರ್ಣವಾಗಿ ಹೊರಗಡೆ ಹಾಕಿ ಅವರು ಬೆತ್ತಲಾದಂಥ ಸಂದರ್ಭ ಏನಾದ್ರು ಇದ್ರೆ ಈ ಎರಡು ಕಾಲು ವರ್ಷದ ಅಧಿಕಾರದ ಅವಧಿ. ನೂರು ಕೋಟಿಯ ಮೂಡ ಹಗರಣದ ಸೈಟ್ಗಳನ್ನು ಈಗ ಇ ಡಿ ಒಳಗಾಕೊಂಡಿದೆ, ಅವ್ರದನ್ನು ಸೇರಿ. ಅದೇ ಇವತ್ತು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಸ್ನೇಹಮಯ ಕೃಷ್ಣ, ಏನು ಮೂರು ತಿಂಗಳ ಕಾಯಿರಿ, ಸಿ ಎಂ ಸಿದ್ದರಾಮಯ್ಯನವರು ಜೈಲಿಗೆ ಹೋಗದೇ ಇದ್ರೆ ನಾನು ಯಾವುದೇ ಪಂತಾವನಕ್ಕೂ ಯಾವುದೇ ಶಿಕ್ಷೆಗೂ ಸಿದ್ಧ ಅನ್ನುವಂಥ ಖಚಿತ ನುಡಿಯನ್ನು ಹೇಳ್ತಾ ಇದ್ದಾರೆ. ಅಲ್ಲೂ ಸುಳ್ಳುಗಳ ಸರಮಾಲೆಯನ್ನೇ ಈ ಅನ್ನರಾಮಯ್ಯ ಬಿಚ್ಚಿಟ್ರು, ಅದನ್ನು ನಾವು ನೋಡಿದ್ದೇವೆ. ಇಲ್ಲಿ ಎಂಥ ಒಂದು ಮಹಾ ಸುಳ್ಳನ್ನು ಹೇಳಿ ಇವತ್ತು ಸಿಕ್ಕಾಕೊಂಡು ಬಿದ್ದಿದ್ದಾರೆ ಅಂತಂದ್ರೆ, ಒಬ್ಬ ಮುಖ್ಯಮಂತ್ರಿ ಮಾಡಬಾರದ ಕೆಲಸ ಇದು, ತುಳಿಯಬಾರದ ಮಾರ್ಗ ಇದು. ಜನರಿಗೆ ಮಾದರಿಯಾಗಿರಬೇಕಾದಂಥ ಸಿದ್ದರಾಮಯ್ಯನವರು ಇವತ್ತು ಜನರೆದುರು ತಲೆ ತಗ್ಗಿಸುವಂಥ ಸುಳ್ಳನ್ನು ಹೇಳಿದರು. ಮೈಸೂರಿನಲ್ಲಿ ಪತ್ರಕರ್ತರು ಕೇಳ್ತಾರೆ, ಈ ಕಾರ್ಯಕ್ರಮದಲ್ಲಿ ಆದಂಥ ಅವಘಡದ ಹೊಣೆ ಹೊರುವವರು ಯಾರು? ಇದು ಇಡೀ ನಿಮ್ಮ ಎರಡೂ ಕಾಲು ವರ್ಷದ ಸಂಭ್ರಮಾಚರಣೆಯನ್ನು ಎರಡು ವರ್ಷದ ಇತ್ತೀಚೆಗೆ ಮಾಡಿದ್ರಿ, ಈ ಸಂಭ್ರಮದಲ್ಲಿ ಇದೊಂದು ಕಪ್ಪು ಚುಕ್ಕೆ ಅಲ್ವೇ ಅಂತ ಕೇಳಿದಾಗ, ಯಾಕೆ ಕಪ್ಪು ಚುಕ್ಕೆ? ನಾವು ಅದಕ್ಕೆ ತಪ್ಪು ಮಾಡಿದ್ರಲ್ವಾ, ನಮಗೆ ದೋಷ, ನಾವು ತಪ್ಪೇ ಮಾಡಿಲ್ಲ, ನಾವು ಇದು ಕಾರ್ಯಕ್ರಮ ನಾವು ಮಾಡಿದ್ದೇ ಅಲ್ಲ, ವಿಧಾನಸೌಧದ ಕಾರ್ಯಕ್ರಮ ಕೂಡ ಸರ್ಕಾರದ ಕಾರ್ಯಕ್ರಮ ಅಲ್ಲ, ಅದು ಕೆ ಎಸ್ ಸಿ ಎ ಕಾರ್ಯಕ್ರಮ. ಅವರು ನನ್ನನ್ನು ರಾಜ್ಯಪಾಲರನ್ನು ಆಹ್ವಾನಿಸಿದ್ರು, ಅದರ ಟ್ರೆಜರರ್ ಬಂದರು, ಕಾರ್ಯದರ್ಶಿ ಬಂದರು, ನನ್ನನ್ನು ಕರೆದ್ರು, ನಾನು ಹೋದೆ, ಸನ್ಮಾನ ಮಾಡಿದೆ, ಬಂದೆ. ಅದರ ನಂತರದ ಯಾವ ಇದಕ್ಕೂ ನಾನು ಹೊಣೆಗಾರ ಅಲ್ಲ.
ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು. ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು, ಅವ್ರು ಮಾಡಿರೋ ಫಂಕ್ಷನ್ನು. ನನಗೆ ಇನ್ವೈಟ್ ಮಾಡಿದ್ರು. ಆಮೇಲೆ ಗವರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು. ನಾನು ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ.
ಮೊದಲನೇದಾಗಿ ರಾಜ್ಯದ ಮುಖ್ಯಮಂತ್ರಿ ಅಂತ ಆದಾಗ ಯಾವುದೇ ಕಾರ್ಯಕ್ರಮದಲ್ಲಿ ಎಂಥದೇ ಅನಾಹುತ ಆದರೂ ಅಲ್ಲಿ ಸರ್ಕಾರದ ಹೊಣೆಗಾರಿಕೆ ಇದೆ ಅನ್ನುವಂಥ ಪ್ರಾಥಮಿಕ ಒಂದು ಅಂಶವನ್ನೇ ಮುಖ್ಯಮಂತ್ರಿಗಳೇ ಮರೆತಾರೆ ಅಂತಂದ್ರೆ, ಬೇಲಿಯೇ ಎದ್ದು ಹೊಲಮೆಂದ್ರೆ ನಾವಿನ್ಯಾರನ್ನ ಕೇಳಲಿಕ್ಕೆ ಸಾಧ್ಯ? ಯಾವುದೋ ಒಂದು ಪಟಾಕಿ ಸೋ ಅವಘಡ ಆದರೂ ಕೂಡ ಅದಕ್ಕೆ ಸರ್ಕಾರ ಜವಾಬ್ದಾರಿ ಹೊರುತ್ತೆ, ತನಿಖೆಗೆ ಆದೇಶ ಮಾಡುತ್ತೆ, ಪರಿಹಾರ ಘೋಷಣೆ ಮಾಡ್ತದೆ. ಅಂಥ ಸಂದರ್ಭದಲ್ಲಿ ಆರ್ ಸಿ ಬಿ ಈ ತಂಡವನ್ನ ಸರ್ಕಾರವೇ ಮುಂದೆ ನಿಂತು ಅಭಿನಂದನಾ ಕಾರ್ಯಕ್ರಮ ಮಾಡಿದೆ ಅನ್ನೋದಕ್ಕೆ ಡಿ ಕೆ she ಅವರ ಮೂಲಕ ಐವತ್ತು ಉದಾಹರಣೆ ಸಿಕ್ಕಿದೆ. ನಾವು ಅದನ್ನು ನಿಮ್ಮೆದುರು ಇಟ್ಟಿದ್ದೇವೆ. ಪ್ರಥಮವಾಗಿ ಅವರು ಏರ್ಪೋರ್ಟ್ಗೆ ಹೋಗಿ ಅವರನ್ನ ಸಂಭ್ರಮದಿಂದ ಸ್ವಾಗತಿಸುವುದರಿಂದ ಹಿಡಿದು ಆಹ್ವಾನಿಸುವುದರವರೆಗೆ ಪ್ರತಿ ಒಂದು ವಿಡಿಯೋ ಸಾಕ್ಷ್ಯಗಳನ್ನು ನಿಮ್ಮೆದುರಿಟ್ಟಿದ್ದೇವೆ.
ಇಷ್ಟಾಗಿಯೂ ಕೂಡ ಮುಖ್ಯಮಂತ್ರಿಯವರ ಬಂಡತನ ಯಾವ ಲೆವೆಲ್ಗಿದೆ ಅಂದರೆ, ಇಲ್ಲಿವರೆಗೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾರ್ಯಕ್ರಮ ನಮ್ದಲ್ಲ ಅಂತ ಹೇಳ್ತಿದ್ರು. ಮೈಸೂರಿನ ಪತ್ರಿಕಾಗೋಷ್ಠಿಯ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸ್ತಾ ವಿಧಾನಸೌಧದ ಮೆಟ್ಟಿಲಿನ ಕಾರ್ಯಕ್ರಮವೂ ನಮ್ಮದಲ್ಲ ಅಂತಂದ್ರು. ಇದೇ ಸಿದ್ದರಾಮಯ್ಯನವರು ಮೂರು ಐವತ್ತಕ್ಕೆ ನಾಲ್ಕನೇ ತಾರೀಕು ಐತಿಹಾಸಿಕ ಕಾರ್ಯಕ್ರಮ ಆರ್ ಸಿ ಬಿಯನ್ನ ಅಭಿನಂದಿಸ್ತಾ ಇದ್ದೇವೆ, ದಯವಿಟ್ಟು ತಾವೆಲ್ಲರೂ ಬನ್ನಿ ಅಂತ ಆಹ್ವಾನಿಸಿದ ಟ್ವೀಟ್ ಈಗಲೂ ಕಣ್ಣೆದುರಿದೆ. ಅವರ ಸತ್ಯವತಿಯವರು ಸರ್ಕಾರದ ವತಿಯಿಂದ ಇದು ಸರ್ಕಾರಿ ಕಾರ್ಯಕ್ರಮ, ಸೂಕ್ಷ್ಮವಾದ ಪ್ರದೇಶ, ಇಲ್ಲಿ ಹೈಕೋರ್ಟ್ ಬೇರೆ ಇದೆ, ಆದ್ದರಿಂದ ಇಲ್ಲಿ ಯಾರೂ ಬರಬೇಡಿ, ನೀವು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿ ಅಂತ ಅವರೇ ಹೇಳಿದ್ದಾರೆ. ಮತ್ತೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಅನುಮತಿಯನ್ನು ಕೊಟ್ಟಿದ್ದೇವೆ ಅಂತ ಕೂಡ ಹೇಳಿದ್ದಾರೆ. ಇದೆಲ್ಲವೂ ಇದ್ದಾಗಲೂ ಕೂಡ ಇವರೇನು ಮಾಡ್ತಾರೆ, ಎರಡೂ ಕಾರ್ಯಕ್ರಮ ನಮ್ಮದಲ್ಲ. ಆವಾಗ ಹುಟ್ಟಿಕೊಂಡದ್ದು ರಾಜ್ಯಪಾಲರನ್ನು ಕರೆದವರು ಯಾರು? ಆ ಪ್ರಶ್ನೆಗೆ ಯಾರೂ ಉತ್ತರ ಕೊಟ್ಟಿರಲಿಲ್ಲ. ರಾಜಭವನ ಕೂಡ ನಾಲ್ಕೈದು ದಿನದಿಂದ ಮೌನವಾಗಿತ್ತು. ಆದರೆ ಇವತ್ತು ರಾಜಭವನ ಅದಕ್ಕೆ ಸೆಕ್ರೆಟರಿಗೆ, ಸರ್ಕಾರದ ಕಾರ್ಯದರ್ಶಿಗೆ ರಾಜ್ಯಪಾಲರ ಭವನದಿಂದ ಸ್ಪಷ್ಟವಾದ ಸಂದೇಶ ಬಂದಿದೆ. ರಾಜ್ಯಪಾಲರ ಭವನದಲ್ಲೇ ಆರ್ ಸಿ ಬಿ ತಂಡವನ್ನು ಅಭಿನಂದಿಸೋಣ ಅಂತ ಅಂದುಕೊಂಡಿದ್ದೆವು ಅಂತ ಸರ್ಕಾರದೊಟ್ಟಿಗೆ ರಾಜಭವನ ಚರ್ಚೆ ಮಾಡಿದಾಗ ಇದೇ ಸಿ ಎಂ ಸಿದ್ದರಾಮಯ್ಯನವರು ಅಲ್ಲಿ ಬೇಡ, ಸೆಕ್ಯೂರಿಟಿ ಇತ್ಯಾದಿ ಸಮಸ್ಯೆ ಆಗತ್ತೆ, ನಾವು ವಿಧಾನಸೌಧದ ಮೆಟ್ಟಿಲಲ್ಲಿ ಅವರನ್ನು ಸಾರ್ವಜನಿಕವಾಗಿ ಸನ್ಮಾನ ಮಾಡಲಿಕ್ಕೆ ಹೊರಟಿದ್ದೇವೆ, ನೀವು ಬರಬೇಕು ಅಂತೇಳಿ ಸ್ವತಃ ಸಿದ್ದರಾಮಯ್ಯನವರು ಮೂರು ಕಾರ್ಯಕ್ರಮ ಬೇಡ, ರಾಜಭವನದಲ್ಲಿ ಬೇಡ, ಇಲ್ಲಿ ಸ ವಿಧಾನಸೌಧದ ಎದುರಿನಲ್ಲೇ ನಾವು ಮಾಡ್ತೇವೆ ಅಂಥೇಳಿ ರಾಜ್ಯಪಾಲರನ್ನ ಕೆ ಸಿ ಎ ಕರೆದದ್ದಲ್ಲ, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕರೆದದ್ದು ಅನ್ನೋದನ್ನ ರಾಜಭವನ ಸ್ಪಷ್ಟವಾಗಿ ಉತ್ತರಿಸಿದೆ. ಯಾವುದೇ ಸರ್ಕಾರಿ ಕಾರ್ಯಕ್ರಮಕ್ಕೆ ರಾಜ್ಯಪಾಲರನ್ನು ಆಹ್ವಾನಿಸುವುದಿದ್ರೆ ಸ್ವತಃ ಸಿದ್ದರಾಮಯ್ಯನವರು ಅಂದ್ರೆ ಮುಖ್ಯಮಂತ್ರಿಗಳೇ ಆಹ್ವಾನಿಸುವುದು ರೂಢಿ, ಪದ್ಧತಿ. ಹಾಗಾಗಿ ಇವತ್ತು ಸಿದ್ದರಾಮಯ್ಯನವರ ಹಸಿ ಹಸಿಯಾದ ಸುಳ್ಳು ಸಂಪೂರ್ಣವಾಗಿ ಬೆತ್ತಲುಗೊಂಡಿದೆ. ಇಷ್ಟಾಗಿಯೂ ಕೂಡ ದೆಹಲಿಯಲ್ಲಿ ಮಾತಾಡ್ತಾ ಕುಂಭಮೇಳದ ಕಾಲ್ತುಳಿತದ ಬಗ್ಗೆ ಮಾತಾಡಿ ಪತ್ರಕರ್ತರಿಗೆ ವಾಚಾಮ ಗೋಚರವಾಗಿ ಇತ್ತೀಚೆಗೆ ಬೈತಾರೆ. ಪತ್ರಕರ್ತರ ಪ್ರಶ್ನೆ ಕೇಳುವುದೇ ಅಪರಾಧ ಅನ್ನುವ ಹಾಗೆ ಬೈತಾರೆ. ಪ್ರಶ್ನೆಗೆ ಪ ಪತ್ರಕರ್ತರ ಮೇಲೆ ಹರಿಹಾಯ್ತಾರೆ, ಪತ್ರಕರ್ತರಿಗೆ ಏಕವಚನದಲ್ಲಿ ಬೈತಾರೆ. ಇದು ಯಾವುದೇ ಮುಖ್ಯಮಂತ್ರಿಗಳು ನನಗೆ ಅರ್ಥ ಆಗೋದಿಲ್ಲ. ಪತ್ರಕರ್ತರು ಅಂದರೆ ನಿಮ್ಮ ಮನೆ ಆಳುಗಳ, ಪತ್ರಕರ್ತರು ಬೇರೆ ಕೆಲಸ ಇಲ್ವಾಗಾದ್ರೆ? ಪತ್ರಕರ್ತರ ಪ್ರಶ್ನೆ ಕೇಳಿದ್ರೆ ಮತ್ತಾರು ಕೇಳಬೇಕು? ನಿಮ್ಮ ಪಕ್ಷದವರಂತೂ ಆದ ನೈತಿಕ ಹೊಣೆಯನ್ನು ಹೊರ ಹೊರಲಿಕ್ಕೆ ರೆಡಿ ಇಲ್ಲ, ಆದ ತಪ್ಪನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ. ರಾಜೀನಾಮೆ ಪ್ರಶ್ನೆ ಹಾಳು ಬಿದ್ದೋಗ್ಲಿ, ನಿಮಗೆ ನೈತಿಕತೆಯ ಪ್ರಶ್ನೆಯೇ ಇಲ್ಲ, ತಪ್ಪು ಒಪ್ಪಿನ ಅರಿವೂ ಇಲ್ಲ, ಜನರ ಭಯ ಇಲ್ಲ, ಸಮಾಜದ ಭಯ ಇಲ್ಲ, ಯಾವುದೂ ಇಲ್ಲ. ನಿಮಗೆ ಆತ್ಮ ಒಂದು ಆತ್ಮಪೂರ್ವಕವಾದಂಥ ಒಂದು ಒಳಗಿನ ಇಂಟ್ಯೂಷನಲ್ಲಾದಂಥ ಆ ಒಳದನಿಯೂ ಇಲ್ಲ, ಅದು ಸತ್ತೋಗಿದೆ. ಅದು ಇದ್ದಿದ್ರೆ ನೀವು ಈ ರೀತಿ ಬಂಡತನವನ್ನು ಮೆರೆತಾ ಇರಲಿಲ್ಲ, ಈ ಥರ ಪತ್ರಕರ್ತರ ಮೇಲೆ ಹರಿಹಾಯ್ತಾ ಇರಲಿಲ್ಲ, ಪ್ರತಿ ಒಂದು ಹೆಜ್ಜೆಯಲ್ಲಿ ಸುಳ್ಳು ಹೇಳ್ತಿರ್ಲಿಲ್ಲ. ಇವತ್ತು ರಾಜಭವನ ನಿಮ್ಮ ಸುಳ್ಳಿಗೆ ಶರ ಬರೆದಿದೆ, ಶರ ಬರೆದಿದೆ. ಸರ್ಕಾರದಿಂದಲೇ ಆಹ್ವಾನ ಬಂತು, ಸರ್ಕಾರದಿಂದಲೇ ಸಿ ಎಂ ಅವರೇ ರಾಜ್ಯಪಾಲರನ್ನ ಕರೆದದ್ದು ಅಂತ ಹೇಳಿದರು. ಆಮೇಲೆ ಇನ್ನೊಂದು, ಡಿ ಕೆ she ಅವರು ಪ್ರಶ್ನಿಸಿದಾಗ ಇತ್ತೀಚೆಗೆ ಮಾಧ್ಯಮದಲ್ಲಿ ರಾಜ್ಯಪಾಲರನ್ನು ಕರೆದದ್ದು ಯಾರು ಅಂತ ಕೇಳಿದಾಗ, ಹೋಗಿ ರಾಜ್ಯಪಾಲರನ್ನ ಕೇಳಿ ಅಂದರೆ ಇಡೀ ಸರ್ಕಾರದಲ್ಲಿ ಇವತ್ತು ಬಹುಶಃ ಸತೀಶ್ ಜಾರಕಿಹೊಳಿ ಅಂತವರೊಬ್ಬಿಬ್ಬರನ್ನು ಬಿಟ್ಟರೆ ಸರ್ಕಾರದಿಂದ ತಪ್ಪಾಗಿದೆ, ಆದರೆ ನೀವು ಅದಕ್ಕೆ ರಾಜೀನಾಮೆಯನ್ನು ಪ್ರತಿಪಕ್ಷ ಕೇಳೋದಕ್ಕೆ ಅಧಿಕಾರ ಇಲ್ಲ ಅವರಿಗೆ, ಕುಂಭಮೇಳ ಅದು ಇದು ಉತ್ತರ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನಮ್ಮಿಂದ ತಪ್ಪಾಗಿದೆ, ಅವಸರ ಆಗಿದೆ ಅಂತ ಅವರು ಒಪ್ಕೊಂಡಿದ್ದಾರೆ. ಆದರೆ ಡಿ ಕೆ she ಅವರಾಗಲಿ ಮುಖ್ಯಮಂತ್ರಿಗಳಾಗಲಿ ನಾಟಕ ಮಾಡಿದರು, ಸುಳ್ಳು ಹೇಳಿದರು, ದಾರಿ ತಪ್ಪಿಸೋ ಕೆಲಸ ಮಾಡಿದರು. ಕೋರ್ಟಲ್ಲಿ ಪಿ ಐ ಎಲ್ ಮತ್ತು ಸುಮೋಟೋ ಕೇಸ್ ಇದ್ರೂ ಕೂಡ ಕೋರ್ಟಿಗಿನ ಈ ವಿಚಾರಣೆ ಈ ಮಂಗಳವಾರ ಇದೆ ಅಂತ ಗೊತ್ತಿದ್ದು ಕೂಡ ಕೋರ್ಟಿನ ದಾರಿ ತಪ್ಪಿಸುವ ಕೆಲಸವನ್ನು ಮಾಡಿದರು. ಸುಳ್ಳು ಸುಳ್ಳು ಸುಳ್ಳು. ಅದಕ್ಕೆ ಇವತ್ತು ರಾಜ್ಯಪಾಲರು ಸರಿಯಾಗಿ ಜಡಿದಿದ್ದಾರೆ. ಅದರ ನಂತರ ಆಮೇಲೆ ಇನ್ನೊಂದು ಏನು ಅಂತಂದರೆ, ಈ ಜನ ಈ ಸುಳ್ಳು ಕೇವಲ ಸಿದ್ದರಾಮಯ್ಯನವರು ಸುಳ್ಳು ಹೇಳಿದ್ರು ಅಂತ ನಮಗೆ ಅನಿಸುವ ಬದಲು ಇದು ಜನದ್ರೋಹ, ರಾಜ್ಯದ್ರೋಹ, ಇದು ಒಂದು ರೀತಿಯ ರಾಷ್ಟ್ರದ್ರೋಹ ಕೂಡ. ಯಾಕೆಂದರೆ ಅಂಥ ಒಂದು ಅಪೂರ್ವವಾದಂಥ, ಅಷ್ಟ ಒಂದು ಮೌಲಿಕವಾದಂಥ ಆ ಜನದೇಗುಲದ ಪೀಠದಲ್ಲಿ ಕೂತಂಥ ಪವಿತ್ರ ಪೀಠ ಅದು. ಆ ಪೀಠಕ್ಕೆ ಅವಮಾನ ಮಾಡಿದ್ರಿ, ಆ ಪೀಠವನ್ನು ಅಪವಿತ್ರಗೊಳಿಸಿದ್ರಿ, ಆ ಪೀಠದಲ್ಲಿ ಕೂತ್ಕೊಳ್ಳುವ ಯೋಗ್ಯತೆಯನ್ನ ನೀವು ಕಳ್ಕೊಂಡ್ರಿ ಈ ಸುಳ್ಳುಗಳ ಮೂಲಕ. ಆಮೇಲೆ ಇನ್ನೊಂದು ಬಹಳ ಭಯಾನಕವಾದಂಥ ಒಂದು ಸುದ್ದಿ ಬಹಳ ಗೌಪ್ಯವಾಗಿ ಹರಿದಾಡ್ತಾ ಇದೆ. ಇದರ ವಿಧಾನಸೌಧದ ಮೂಲಗಳೇ ಇದನ್ನು ಹೇಳಿದ್ದು. ಏನು ಅಂತಂದ್ರೆ, ವಿಧಾನಸೌಧದಲ್ಲಿ ಕಾರ್ಯಕ್ರಮ ನಡೀತಾ ಇರುವಾಗ ಸರ್ಕಾರಿ ಅಧಿಕಾರಿಯೊಬ್ಬರು ಮಾಡಿದಂಥ ಅವಘಡ, ಮಾಡಿದಂಥ ಕೆಲಸ, ಸಿದ್ದರಾಮಯ್ಯನವರ ಮೆಚ್ಚುಗೆ ಗಳಿಸಲಿಕ್ಕೆ ಮಾಡಿದಂಥ ಒಂದು ಕೆಲಸವನ್ನು ನೀವು ಕೇಳಿಬಿಟ್ರೆ ನೀವು ಸರ್ಕಾರವಲ್ಲ, ಇಡೀ ಕಾಂಗ್ರೆಸ್ಸಿನ ಈ ಸರ್ಕಾರಕ್ಕೆ ಕ್ಯಾಕರಿಸಿ ಹೋಗುವುದಲ್ಲ, ಇವರು ಮನುಷ್ಯರೇ ಅಲ್ಲ ಅಂತ ತೀರ್ಮಾನ ಮಾಡ್ತೀರಿ. ಏನು ಗೊತ್ತಾ, ಈ ಸರ್ಕಾರಿ ಕಾರ್ಯಕ್ರಮ ವಿಧಾನಸೌಧದಲ್ಲಿ ನಡೀತಾ ಇರುವಾಗ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಈ ಅಧಿಕಾರಿ ಫೋನ್ ಮಾಡಿ, ಇಲ್ಲಿಯ ಕಾರ್ಯಕ್ರಮ ಮುಗಿಯುವಲ್ಲಿಯವರೆಗೆ ಯಾವ ಗೇಟನ್ನು ಓಪನ್ ಮಾಡಬೇಡಿ, ಆದೇಶ. ಯಾಕೆಂತಂದ್ರೆ ಇಲ್ಲಿ ಜನ ಕಡಿಮೆ ಆಗ್ಬಿಡ್ತಾರೆ, ಈ ಕಾರ್ಯಕ್ರಮದ ಒಂದು ಅಬ್ಬರ ಕಡಿಮೆ ಆಗ್ಬಿಡ್ತದೆ, ಈ ಕಾರ್ಯಕ್ರಮದ ಮೂಲಕ ಏನು ರಾಷ್ಟ್ರಮಟ್ಟದ ಪ್ರಚಾರ ಗಿಟ್ಸ್ಕೊಳ್ಬೇಕು, ಜನಸ್ಥೋಮ, ಆ ರೀತಿಯಲ್ಲಿ ಅಲ್ಲಿ ಎಲ್ಲಾದರೂ ಜನ ಆ ಕಡೆ ಡೈವರ್ಟ್ ಆಗ್ಬಿಟ್ರೆ ಆದ್ರಿಂದ ಅಲ್ಲಿ ಗೇಟನ್ನು ಓಪನ್ ಮಾಡಬೇಡಿ. ನೋಡಿ, ಇಪ್ಪತ್ತೊಂದು ಗೇಟ್ ಇತ್ತು, ಇಪ್ಪತ್ತೊಂದು ಗೇಟನ್ನು ಓಪನ್ ಮಾಡಿದ್ದಿದ್ರೆ ಯಾವುದೇ ರೀತಿಯಲ್ಲಿ, ಅಂದರೆ ಇಲ್ಲಿ ಕಾರ್ಯಕ್ರಮ ನಡೀತಾ ಇರುವಾಗ ಅಲ್ಲಿ ಆ ಗೇಟ್ಗಳನ್ನು ಓಪನ್ ಮಾಡಿದ್ದಿದ್ರೆ ಜನ ಎಲ್ಲ ಒಳಗಡೆ ಹೋಗಿ ಕೂತ್ಕೊಳ್ತಾ ಇದ್ರು, ಒಂದಿಷ್ಟು ರಶ್ ಆಗ್ತಾ ಇತ್ತು, ಆದರೆ ಯಾವುದೇ ಅವಘಡ ಆಗ್ತಿರ್ಲಿಲ್ಲ. ಬೇಡ, ಒಂದು ಹತ್ತನ್ನೆರಡು ಗೇಟನ್ನಾದರೂ ಓಪನ್ ಮಾಡ್ಬೋದಿತ್ತು, ಮಾಡಲಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿಂದ ಆದೇಶ ಹೋಗಿದೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಗೇಟನ್ನು ಓಪನ್ ಮಾಡಬೇಡಿ, ಇಲ್ಲಿ ಜನ ಕಡಿಮೆ ಆಗ್ತಾರೆ, ಇಲ್ಲಿ ಕಾರ್ಯಕ್ರಮ ಮುಗಿದ ಮೇಲೆ ಹೋಗಿ. ಆಮೇಲೆ ಇನ್ನೊಂದು ಎಂಥ ಒಂದು ಅಜಾಗ್ರತೆ, ಎಂಥ ಒಂದು ನಿರ್ಲಕ್ಷ್ಯ, ಎಂಥ ಒಂದು ಅವ್ಯವಸ್ಥೆ ಅಂತಂದ್ರೆ, ಇಲ್ಲಿ ಕಾರ್ಯಕ್ರಮ ಮುಗಿತಾ ಇದ್ದಾಗನೇ ಅನೌನ್ಸ್ಮೆಂಟು, ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿ. ಇಲ್ಲಿದ್ದಂಥ ಲಕ್ಷಾಂತರ ಜನ ಅಲ್ಲಿಗೆ ಡೈವರ್ಟ್ ಆದರು. ಮತ್ತೆ ಅಲ್ಲಿ ಕಾಲ್ತುಳಿತಕ್ಕೆ ಕಾರಣವಾದದ್ದು ಗೇಟು ಕ್ಲೋಸ್ ಇದ್ದದ್ದು, ಒಂದೇ ಗೇಟನ್ನು ಓಪನ್ ಮಾಡಿದ್ದು, ಅದರ ಜೊತೆಗೆ ಇಲ್ಲಿಂದ ಜನಗಳಿಗೆ ಅಲ್ಲಿಗೆ ಹೋಗಿ ಅಂತ ಮೈಕಲ್ ಅನೌನ್ಸ್ಮೆಂಟ್ ಮಾಡಿದ್ದು. ಎನ್ ಅಂದರೆ ಜನರು ಅಂತಂದ್ರೆ ಏನಂತ ತಿಳ್ಕೊಂಡಿದ್ದೀರಿ? ಜನರ ಪ್ರಾಣ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ? ನಿಮ್ಮನೆ ಮಕ್ಕಳು ಸತ್ತಿದ್ರೆ ಈ ರೀತಿ ಮಾಡ್ತಿದ್ರ ನೀವು? ನಿಮ್ಮ ಸಂಬಂಧಿಕರ ಕರ್ಕೊಬಂದು ಅಲ್ಲಿ ಮೇಳ ಮಾಡಿದ್ರಲ್ಲ, ಫೋಟೋಶೂಟ್ ಅಂತೆ, ಅದಂತೆ ಇದಂತೆ. ಆ ಇಡೀ ಕರ್ನಾಟಕದ ಜನತೆ ಟಿ ವಿಯಲ್ಲಿ ಕೂಡ ಸರಿಯಾಗಿ ಆರ್ ಸಿ ಬಿಯ ಟೀಮ್ ಮೆಂಬರ್ಸನ್ನು ನೋಡ್ಲಿಕ್ಕಾಗಿಲ್ಲ, ಯಾಕಂದ್ರೆ ನಿಮ್ಮದೇ ಪಟಾಲಮ್ಮು. ಅಂಥ ಒಂದು ಸ್ವಕಾರ್ಯ, ಸ್ವಾಮಿ ಕಾರ್ಯ, ನಿಮ್ಮ ಪ್ರಚಾರ, ನಿಮ್ಮ ಕ್ರೆಡಿಟು ಏನು. D D C M Shivakumar ಅಂತೂ ತನ್ನ ಮಗಳ ಮದುವೆಗಾದರೂ ಅಷ್ಟು ಮಾಡಿದಾರೆ ಇಲ್ವಾ, ಆ ನಮೂನೆ ಇಡೀ ಕಾರ್ಯಕ್ರಮದಲ್ಲಿ ಫುಲ್ ತಿರುಗಾಟ, ಫುಲ್ ಮಿಂಚಿಂಗು.
ಇಲ್ಲಿ ಸತ್ತವರು ಸಂಖ್ಯೆ ನಾಲ್ಕು ಆಗಿದೆ ಅಷ್ಟೊತ್ತಿಗೆ, ಆದರೂ ಕಾರ್ಯಕ್ರಮ ಮುಂದುವರೆದಿದೆ. ಆಮೇಲೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿ ಅಂತ ಅನೌನ್ಸ್ಮೆಂಟ್ ಬೇರೆ. ಅದರ ನಂತರ ಸ್ವತಃ ಡಿ ಸಿ ಎಂ ಶಿವಕುಮಾರ್ ಅವರು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಪ್ರವೇಶ ಮಾಡಿ ಅಲ್ಲಿ ಕಪ್ಪಿಗೆ ಮುತ್ತಿಟ್ಟು ಅಲ್ಲಿ ಸಂಭ್ರಮಿಸಿದ ಬೇರೆ. ಇಲ್ಲಿ ಏಳು ಜನ ಎಂಟು ಜನ ಅಷ್ಟೊತ್ತಿಗೆ ಸತ್ತಿದ್ದಾರೆ. ಇಂಥ ಅಮಾನುಷವಾದಂಥ ಕೃತ್ಯವನ್ನ ಸಮರ್ಥಿಸುವಂಥ ಮುಖ್ಯಮಂತ್ರಿ ಆಗ್ಬೋದು, ಉಪಮುಖ್ಯಮಂತ್ರಿ ಆಗ್ಬೋದು, ಗೃಹ ಮಂತ್ರಿ ಆಗ್ಬೋದು, ತಾವು ರಾಜೀನಾಮೆ ಕೊಡುವ ನೈತಿಕತೆಯನ್ನು ಬಿಟ್ಟು ಇವತ್ತು ಬಂಡತನದಿಂದ ಹೈಕಮಾಂಡ್ಗೆ ಹೋಗಿ ಅಲ್ಲಿ ವಿವರಿಸಿ ಅಲ್ಲಿ ಸಮರ್ಥನೆ ಮಾಡೋದಕ್ಕೆ ಹೋಗ್ತಾರೆ. ಹೊರಗಡೆ ಬಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಹೈಕಮಾಂಡು ನಾವು ಮಾಡಿದ ಎಲ್ಲ ಘನಂಧಾರಿ ಕೆಲಸಗಳನ್ನು ಹೇಳಿದ್ದೆವು, ಅವರು ಬೆಂಬಲ ವ್ಯಕ್ತಪಡಿಸಿದ್ರು ಅಂತಾರೆ. ಒಳಗುಟ್ಟು ಬೇರೆ ಇದೆ. ಇಡೀ ಹೈಕಮಾಂಡ್ ಇವರಿಗೆ ಹಳೇ ಚಪ್ಪಲಿ ತಗೊಂಡು ಸರಿ ಹೊಡೆದಿದೆ. ಲಕೋಟೆಯಲ್ಲಿ ಕಳಿಸ್ತೇವೆ ಆದೇಶವನ್ನು ಒಪ್ಪಿಕೊಂಡು ತೆಪ್ಪ ಕೂತ್ಕೊಳ್ಳಿ, ನೀವು ಮಾಡಿದ್ದು ಇಡೀ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಅನ್ನುವಂಥ ರೀತಿಯಲ್ಲಿ ಜಾಡಿಸಿದೆ. ಆ ಜಾಡಿಸುವಿಕೆ, ಆ ಪ್ರಹಾರ, ಮತ್ತೆ ಇಲ್ಲಿ ಸಂಪುಟದ ಪುನರ್ರಚನೆ ಅಥವಾ ಡಿ ಕೆ she ಅವರ ತಲೆದಂಡವೋ ಸಿ ಎಂ ಸಿದ್ದರಾಮಯ್ಯನವರ ತಲೆದಂಡವೋ ಏನಾಗಲಿಕ್ಕಿದೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ. ಆದರೆ ಒಂದಂತೂ ಸತ್ಯ, ಕಾಂಗ್ರೆಸ್ಸಿಗೆ ಜನರ ನೋವು, ನುರಿ, ಸಾವು ಅಥವಾ ಅವರ ದುಃಖ ದುಗುಡ ಅದು ಯಾವುದೂ ಅವರಿಗೆ ಒಂದೇ ಒಂದು ಅಂಶವೂ ಅವರನ್ನ ಅಲ್ಲಾಡಿಸುವುದಿಲ್ಲ, ಧೃತಿಗೆಡಿಸುವುದಿಲ್ಲ, ನೋವು ಮಾಡುವುದಿಲ್ಲ. ಅವರಿಗೆ ಯಾವ ರೀತಿಯ ಕಾಳಜಿಯೂ ಜನರ ಕಾಳಜಿ ಬಗ್ಗೆ ಇಲ್ಲ ಅನ್ನೋದು ಈ ಪ್ರಕರಣ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದರ ಬಗ್ಗೆ ನೋ ಡೌಟ್. ಅದರಲ್ಲೂ ಸಿದ್ದರಾಮಯ್ಯನಂತಹ ಮುಖ್ಯಮಂತ್ರಿ ಈ ರೀತಿಯಲ್ಲಿ ಸುಳ್ಳು ಹೇಳುವ ಮೂಲಕ, ಈ ರೀತಿಯ ದಾರಿ ತಪ್ಪಿಸುವ ಮೂಲಕ, ಈ ರೀತಿಯ ಜನದ್ರೋಹದ ಮೂಲಕ ಅಧಿಕಾರದಲ್ಲಿ ಇನ್ನೂ ಮುಂದುವರಿಯುವ ಆಸೆ ದುರಾಸೆಯನ್ನು ಹೊಂದಿದ್ದಾರೆ ಅಂತಾದರೆ ಅವ್ರ ಬಗ್ಗೆ ಯಾವ ಶಬ್ದದಲ್ಲಿ ಖಂಡಿಸಬೇಕು, ಯಾವ ಶಬ್ದದಲ್ಲಿ ಮಾತಾಡಬೇಕು ನಮಗೆ ಗೊತ್ತಾಗೋದಿಲ್ಲ. ಜನ ಅವರಿಗೆ ಪೊರಕೆ ಹಿಡಿದು ಪಾಠ ಕಲಿಸ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋದಂತೂ ಬಹಳ ಸ್ಪಷ್ಟ. ಮುಂದಿನ ವಿಡಿಯೋದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಯಾಕೆ ಕರೆಸ್ಕೊಳ್ತು, ಯಾರ್ಯಾರ ತಲೆದಂಡ ಆಗ್ಲಿಕ್ಕಿದೆ, ಸಂಪುಟದಲ್ಲಿ ಯಾರ್ಯಾರನ್ನ ಕೈ ಬಿಡಲಿಕ್ಕಿದೆ, ಮತ್ತೆ ಮುಂದಿನ ಏನಾದರೂ ಕ್ರಮ ತೆಗೆದುಕೊಳ್ತದೋ ಅಥವಾ ಇವರಿಬ್ಬರನ್ನ ಕರೆಸಿದ ಉದ್ದೇಶ ಏನು, ಪ್ರ ಪರಿಣಾಮ ಏನು, ಪ್ರತಿಫಲ ಏನು, ಅವೆಲ್ಲವನ್ನ ಮಾತಾಡ್ತೇನೆ. ಅಲ್ಲಿಯವರೆಗೆ ನಮಸ್ತೆ.